ಏನ್ ಮಾತಾಡ್ಬಿಟ್ರು ಸಾಕು, ಎಲ್ಲ ಹೋಗಿ ಅತ್ತೆ ಚಡಿ ಹೇಳ್ತಾಳೆ. ಚಡಿಯ ಅದ್ ನೋಡ್ತಾರ ನೀನು, ಹಿಂಗ್ ಚಾಡ್ರಿ ಹೇಳಿದ್ರೆ ನೀನು ನನ್ ಜೊತೆ ಇರಕ್ಕೆ ಹೋಗ್ಬೇಡ ನೀನು. ನಿನ್ ಮನೆಯ ನಿನ್ ಜೊತೆ ಇರಬೇಡ ಅಂತನಕ್ಕೆ ನಮ್ಮ ಅತ್ತೆ ಹೇಳ್ಬೇಕು, ನಾನು ಕೇಳ್ಬೇಕು, ನೀನು ಬಾಯಿ ಕೂತ್ಕೊಬಿಡ ನೀನು ಮಾತಾಡ್ಕೊಬೇಡ ನೀನು. ನೀನ್ ಯಾಕಂಗ್ ನನ್ ಕಂಡ್ರೆ ಆಯ್ತಿಲ್ವಲ್ಲ ಹೊಟ್ಟೆ ಕಿಚ್ಚ ನಿನ್ಗೆ? ಅಲ್ಲ ಹೊಟ್ಟೆ ಕಿಚ್ಚ, ನನ್ ಕಂಡ್ರೆ ನಿನ್ಗೆ ಆಗೋದಿಲ್ವಲ್ಲ, ಯಾವತ್ತು ಹಿಂಗೆ ಬಂದು ಬಂದು ಜಗಳ ಕೆರಿತಿದ್ದಲ್ಲ ನೀನು. ನಾನು ನೋಡ್ತಾನೆ ಅವನಿ ಎಲ್ಲಕ್ಕೂ ಬಂದು ಬಂದು ಜಗಳ ಕರೀತದೆ, ಯಾವ್ದು ಮಾತಾಡಂಗಿಲ್ಲ ಮಟ್ಟಂಗಿಲ್ಲ. ಕೆಲಸ ಕೆಲಸ ಸಂಜೆ ಗಂಟ ನೀನೇನ್ ಮಾಡಿ ಮಾಡು ನೀನು. ಅತ್ತೆ ಹೇಳೋದು ನಿನ್ಗೆ ಕತೆ, ನಿನ್ಗೆ ಹೇಳಿದ ಕೆಲಸ ನನಗೆ ಒಬ್ರನ್ನ ಸುಮ್ಮನೆ ಕಿಲ್ಲ ಅತ್ತಿಗೆ ಹೇಳ್ಬಿಡ್ತೀನಿ. ಒಂಚೂರು ಮನಸ್ಸತ್ವ ಇಲ್ವಾ ನಿನ್ಗೆ, ಒಂಚೂರು ಮನಸ್ಸತ್ವ ಇಲ್ವಾ ಅಂತ ಎಲ್ಲ ತಗೊಂಡು ತಗೊಂಡೋಗ ಅತ್ತಿಗೆ ಹೇಳ್ತಿದ್ದಲ್ಲ. ಶಾಸ್ತ್ರ ಶಾಸ್ತ್ರ ಗಿಳಿ ಶಾಸ್ತ್ರ, ಕಷ್ಟಗಳೆಲ್ಲ ಪರಿಹಾರ ಮಾಡೋ ಶಾಸ್ತ್ರ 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 ಶಾಸ್ತ್ರ. ಅಕ್ಕ ರತ್ನಕ್ಕ ಶಾಸ್ತ್ರ ಕೇಳಲ್ಲ, ಶಾಸ್ತ್ರ ಕೇಳಿದ್ರೆ ಬೇರೆ ಆಗಲ್ಲ ಹೋಗು. ಯಾವ ಶಾಸ್ತ್ರ ಕೇಳಿಯೇ, ಶಾಸ್ತ್ರ ಕೇಳಿದ್ರೆ ಬೇರೆ ಆಗಲ್ಲ. ನೋಡಕ್ಕ ಅಕ್ಕ, ನಾನು ನಾನಾಗಂಗ ಅನ್ನಕ್ಕಿಲ್ಲ ಕಣಕ್ಕ, ಒಂದೊಂದ್ಸತಿ ನನ್ಗೆ ಅನಿಸ್ತದೆ ಏನೇನಾರು ಹೇಳ್ಬಿಡ್ಬೇಕು ಅತ್ತೆ ತಗೊಂಡೋಗಿ, ಏನೇನಾರು ಗಂಡಂಗೆ ಹೇಳ್ಬಿಡ್ಬೇಕು, ಏನೇನಾರು ಯಾರಿಗಾರು ಹೇಳ್ಬಿಡ್ಬೇಕು ಅನ್ನಂಗೆ ಐತಿದೆ ಕಣಕ್ಕ ನನಗೆ. ಅದಕ್ಕೆ ನನಗೆ ಅನ್ನೋದು ನನ್ನ ಇಷ್ಟದಿಂದ ನಿಜವಾಗ್ಲೂ ನಂಗೆ ಅನ್ನಕ್ಕಿಲ್ಲ ಕಣಕ್ಕ. ನೋಡಕ್ಕ ಶಾಸ್ತ್ರ ಕೇಳೋದ? ಹಾ ಬೇಡ, ಅತ್ತೆ ಬಂದ್ಬಿಟ್ರೆ ಆಮೇಲೆ ಬಾಯಿ ಬಂದಂಗೆ ಬೈತದೆ. ಯಾವ ಶಾಸ್ತ್ರ ಬೇಡ ಏನು ಬೇಡ, ಒಟ್ಲಿ ಕೆಲಸದ ನಾನು ಕೆಲಸ ಮಾಡ್ತೀನಿ. ಕೈ ಮುಗಿತೀನಿ ಕಣಕ್ಕ, ಒಯ್ಯ ಹೊಂಟೈತೀನಿ ಕರಿತೀನಿ. ಶಾಸ್ತ್ರ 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 ಕೇಳಮ್ಮ, ಶಾಸ್ತ್ರ ಶಾಸ್ತ್ರ ಶಾಸ್ತ್ರ, ಕಷ್ಟ ಪರಿಹಾರ ಆಗ ಶಾಸ್ತ್ರ ಶಾಸ್ತ್ರ. ಹಣ ಹೊಂಟೈತಾನೆ ಕಣಕ್ಕ. ಅತ್ತೆ ಬೈತದ್ರೆ ಒಂದ್ಸತಿ ಹೇಳಿ ಕೇಳಕ್ಕಿಲ್ವಾ, ಆಮೇಲೆ ಕರೆದ್ಬಿಟ್ಟು ಅದಕ್ಕೂ ನನ್ನೇ ಬೈಸಕ್ಕೆ, ಅದಕ್ಕೂ ನನ್ನೇ ಬೈಸಕೊಂಡು
ನಾನು ಎಲ್ಲಾನು ಮಾಡ್ಬಿಡೋದನ್ನ ನನ್ನ ಮೇಲೆ ತಕೋದು, ಎಲ್ಲ ನನ್ನ ಮೇಲೆ ತಕೋದು. ನಾನೇನ್ ಮಾಡನಿ, ನಾನು ಬೈಸ್ಕೊಂಡು ಕುತ್ಕೊಳ್ಳೋಣ?
ಇಲ್ಲ ಕಣಕ್ಕ, ಅತ್ತೆಗೆ ಹೇಳ್ಬೇಡ್ದು, ಅತ್ತೆಗೆ ಬಂದ್ರು ನಾನು ಹೇಳಕ್ಕೆ ನೀನು ಹೇಳಕ್ಕೆ.
ಹೇಳ್ಬೇಡ ಅಂತ ಅನ್ಬಿಡೋದು, ಆಮೇಲೆ ನೀನೇ ಹೇಳ್ಬಿಡೋದು, ನೀನು ಒಳ್ಳೆಳಗದ ನಾನು ಕೆಟ್ಟೊಳಗದ.
ದೇವ್ರಾಣೆ ಕಣಕ, ನನ್ನಾಣೆ ನಿನ್ನಾಣೆ. ಆಗ ಹೇಳಕ್ಕಿಲ್ಲ ಕಣಕ ಶಾಸ್ತ್ರ ಕೇಳದ.
ಅಲ್ಲಿ ಏನ್ ಕೇಳಿಯೋ?
ಸುಮ್ಮನೆ ಕೂತ್ಕೊಂಡು ಕೇಳ್ತೀನಿ.
ಸುಮ್ಕಿರು ತರ ನೀನು ಕಾಸಿದ್ರ ಟೈಮಲ್ಲಿ.
ಕೇಳದ ಕಾಸು ಕೀಸ್ ಕೇಳಿದ್ರೆ ಬೇಡ, ಇಲ್ಲಾಂದ್ರೆ ಬೇಕಾದ್ರೆ ಅಕ್ಕಿ ಕೊಡದ.
ಸರಿ ಕರಿ ಈಗೇನು.
ಶಾಸ್ತ್ರ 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 ಇಳಿ ಶಾಸ್ತ್ರ. ಬೈಲಿ, ಈ ಮನೆಯಲ್ಲಿ ತುಂಬಾ ಕಷ್ಟ ಇದೆ, ಆ ಕಷ್ಟ ನೋಡಕ್ಕೆ ನಾನು ಬಂದಿರೋದು, ಪರಿಹಾರ ಮಾಡಕ್ಕೆ ಬಂದಿರೋದು. ಬಾ ಸುಮ್ನೆ, ಈಗ ಎದುರಿಸ್ಬೇಡ ಮಗಳೇ, ನಿಜ ಹೇಳ್ತಾವನಿ. ಬಾ ಹೊಡಿಕೆ ಹಾಗೆ ಕಂಗಡಿ ನುಡಿತೈತಿ ನುಡಿತೈತಿ, ನನ್ ಗಿಳಿ ಹೇಳ್ತೈತಿ, ನಿಮ್ಮ ಕಷ್ಟ ಪರಿಹಾರ ಮಾಡು ಅಂತ ಹೇಳ್ತೈತಿ. ಬಾ, ಅದೇನು ಹೇಳು, ಸುಮ್ಮನೆ ನೋಡು.
ಸುಮ್ಮನೆ ಇದ್ದರಲ್ಲಿ ಏನು ಹೇಳಿ ಎದುರಿಸ್ಬೇಡ ನಮ್ಮನ್ನ. ನಮ್ಮ ಅತ್ತೆ ಬೇರೆ ಮನೇಲಿಲ್ಲ, ನಮ್ಮ ತಮ್ಮತ್ರ ಕಾಸು 1 ರೂಪಾಯಿ ಇಲ್ಲ, ಮೊದಲೇ ಹೇಳ್ಬಿಡ್ತೀವಿ.
ನುಡಿತೈತಿ ನುಡಿತೈತಿ ಗಿಳಿಯು ನುಡಿತೈತಿ, ನಿಮ್ಮತ ಒಂದು ಪೈಸೆ ಋಣನೂ ನಮ್ಗೆ ಬೇಡ. ನಮ್ಮ ಕಷ್ಟ ನಿಮ್ಗೆ ಪರಿಹಾರ ಮಾಡ್ಕೊಟ್ಬಿಟ್ರೆ ಆಮೇಲೆ ಕೊಡಿ. ಹಣ ಕಷ್ಟ ಪರಿಹಾರ ಮಾಡ್ಬಿಟ್ಟು ಬೇಗ ಕೊಡ್ತೀವಿ ಕಣ ನಾವೇ. ನಮ್ಗೆ ಹಂಗೆ ಏನಾದ್ರು ಹೇಳ್ಬಿಡ್ಬೇಕು ಅಷ್ಟೇ. ನಿಮ್ ಕಷ್ಟ ಏನೇ ಇದ್ರೂ ನಮ್ ಗಿಳಿ ಪರಿಹಾರ ಮಾಡ್ತದೆ.
ಅದೇನು ನುಡ್ದದು ಹೇಳು.
ನನಗೆ ನೀವಿಬ್ರು ಮಹಾಲಕ್ಷ್ಮಿಯರು, ಮಹಾಲಕ್ಷ್ಮಿಯರು, ಸೌಭಾಗ್ಯವತಿರು ನೀವಿಬ್ರುವೆ. ಇಬ್ರು ಬರುವಾಗ್ಲೇ ಹಣ, ಐಶ್ವರ್ಯ, ಸಿರಿತನ ಭಾಗ್ಯತನ ಎಲ್ಲ ಏನೇನ್ ತನಗಳವೆ ಎಲ್ಲ ತನಗಳು ತುಂಬ್ಕ ಬಂದಂತವ್ರು ನೀವು. ಏನೇ ನಿಜವಾಗ್ಲೂ ಹೇಳ್ತಿದ್ಯಾ, ಸುಳ್ಳು ಹೇಳ್ತಾ ಇಲ್ಲ ತಾನೇ? ಸುಳ್ಳು ಅಂತ ಗೊತ್ತಾಗ್ಬಿಟ್ರೆ ಮಾತ್ರ. ಯಾಕೆ ಮಗಳೇ ಸುಳ್ಳು ಹೇಳನೆ? ಈ ಭಾಗ್ಯವತಿಗೆ ಎಲ್ಲೂ ಸುಳ್ಳು ಹೇಳಕ್ಕಿಲ್ಲ. ಹುಟ್ಟದ ಮನೇಲೂ ಸಿರಿವಂತೆ, ಬಂದ ಮನೇಲೂ ಸಿರಿವಂತೆನೆಯ. ಸಮಾಧಾನ ಕೂತ್ಕೋ. ಯಾವ ಪಟ್ಪಟ್ನಿ ಹೇಳು. ಆಮೇಲೆ ನಮ್ಮ ಅತ್ತಿಗೆ ಬಂದ್ಬಿಟ್ಟ ಮೇಲೆ ಕೆಡ್ಕೊ ಹೊಡೆದದು, ಆಮೇಲೆ ಹೋಗ್ಳುವಂತೆ. ನಾನು ಸಿರಿವಂತೆ ಅಂತ ನನಗೂ ಗೊತ್ತು, ನಾನು ಭಾಗ್ಯವಂತೆ ಅಂತ ನಂಗೆ ಗೊತ್ತಿಲ್ಬೇಡ. ಏನಾದ್ರು ಮಾತಾಡ್ತೀಯಲ್ಲ, ಬೇಗ ಬೇಗ ಹೇಳು ಏನೇ ಹಂಗೆ ಅಂತ. ನೋಡು ತಂಗವ್ವ, ನಿನ್ನ ಮನಸ್ಸಲ್ಲಿ ಏನ್ ಕಷ್ಟ ಅದೇ, ನಿನ್ ಏನ್ ರೋದನೆ ಅದೇ, ಅದನ್ನೆಲ್ಲ ನಮ್ ಗಿಳಿರಾಮನ ಮುಂದೆ ಹೇಳ್ಕೊಂಡ್ರೆ ಎಲ್ಲಾನು ಪರಿಹಾರ ಮಾಡ್ತಾನೆ ನಮ್ ಗಿಳಿರಾಮ. ನಮ್ ಗಿಳಿರಾಮ ಇರೋದು ನಿಮ್ಮಂಥವ್ರ ಕಷ್ಟಕ್ಕೆ, ಅವ್ನು ನಿಲ್ಲಕ್ಕೆ ಇರೋದು. ನೀವೇನೇ ಇದ್ರು ಒಂದ್ ಸ್ವಲ್ಪ ಮುಚ್ಚಿಡ್ದಂಗೆ ನೀವು ಎಲ್ಲಾನು ಹೇಳ್ತಾ ಹೋಗಿ, ನಮ್ ಗಿಳಿರಾಮ ಎಲ್ಲಾನು ಕೇಳ್ತಾ ಹೋಯ್ತಾನೆ. ಕೇಳಿ ಅವನೊಂದು ಪ್ರಾರ್ಥನೆ ಮಾಡ್ಕೊತಾನೆ, ನಿಮ್ಗೆಲ್ಲ ಒಂದು ಒಳ್ಳೇದಾಗಲಿ ಅಂತ ಅವನು ಶಿವನ ಹತ್ರ ಹೋಗ್ಬಿಡ್ತಾನೆ. ಆಮೇಲೆ ಮಾತಾಡ್ಲಿಲ್ಲ ಗಿಳಿರಾಮ ಹಂಗೆ ಹಿಂಗೆ ಅಂತೆಲ್ಲ ಕತೆಗಳು ಹೇಳ್ಬೇಡಿ, ಪ್ರಶ್ನೆಗಳ ಆ ಥರ ಕೇಳಬಾರ್ದು. ನಿಮ್ ಕಷ್ಟ ಹೇಳಿದ್ಮೇಲೆ ಸುಮ್ಮನೆ ಕೂತು ಬಿಟ್ರೆ ಅವನು ಹೋಗಿ ಆ ಭಗವಂತನ ಹತ್ರ ಹೋಗಿ ನಿಮ್ಗೆ ಆಶೀರ್ವಾದ ಪಡ್ಕೊಂಡು ಅವ್ನು ಇಲ್ಲಿಗೆ ಬರ್ತಾನೆ ಪುನಃ. ಅಯ್ಯೋ, ಇದಂಗ್ರೆ ಪರಮಾತ್ಮನ ಹತ್ರ ಹೋದ್ರೆ ಈಗ ಈಗಲೇ ಹೊಂಟದ? ಈಗಲೇ ಹೋಯ್ತಾನೆ. ಅಂದ್ರೆ ಅವನು ಹೋಗಲ್ಲ, ಅವನ ಮನಸ್ಸು ಕಳಿಸ್ಬಿಟ್ಟು ಪರಮಾತ್ಮನ ಹತ್ರ ಪ್ರಾರ್ಥನೆ ಮಾಡ್ಕೊಂಡು ಮನಸ್ಸು ಪುನಃ ಬಂದು ಅಲ್ಲಿಗೆ ಬರ್ತದೆ. ಆ ಅಪ್ಪ ಗಿಳಿ ಎಂತ ಸತ್ವಂತ ಗಿಳಿ ಇದು.
ಮತ್ತೆ ಇಲ್ಲೇ ಅದೇ ಮನ್ಸು ಹೊಂಟೋಗ್ಬಿಟ್ರೆ ಅದು ಬಿದೋಗಕ್ಕಿಲ್ವಾ?
ಮನಸ್ಸು ಮಾತ್ರ ಹೋಗೋದು, ಅದು ನಂಬಿಕೆ ಇಡಬೇಕು. ನೀವು ಇಬ್ಬರು ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಿ, ಪ್ರಾರ್ಥನೆ ಮಾಡಿದಾಗ ನಿಮ್ಮ ಗಿಳಿನ ಮನಸ್ಸು ತಕೊಳ್ಳಿ. ಆ ಮನಸ್ಸು ಮೇಲೆ ಹೋಗ್ದಂಗೆ ನಿಮ್ಗೆ ಕಾಣಿಸ್ತದೆ. ಪರಮಾತ್ಮನ ಹತ್ರ ನಿಮ್ಗೆ ಆಶೀರ್ವಾದ ಪಡ್ಕೊಂಡು ಅವನ ಅದೇ ಜಾಗಕ್ಕೆ ಬರ್ತಾನೆ. ಆಮೇಲೆ ನೀವು ಕಣ್ಬಿಡಿ, ಗಿಣಿ ಇಲ್ಲೇ ಇರ್ತಾನೆ.
ಅಯ್ಯೋ ಪಾವಾಡ ಪುರುಷರೇ, ನಾನು ಶಾಸ್ತ್ರ ಹೇಳೋರು ಬರೀ ದುಡ್ಡು ಇಸ್ಕೊಂಡು ಹೊಂಟೈತಾರೆ ಅನ್ಕೊಂಡಿದ್ದೆ. ನೀವು ಹಿಂಗೆಲ್ಲ ಪವಾಡ ಮಾಡ್ತದೆ ನಿಮ್ ಗಿಳಿ ನೀವೆಲ್ಲವ.
ಒಂದು ಒಂದೋ ಎರಡೋ ಪವಾಡಗಳು ನಮ್ದು ಬೇಕಾದಷ್ಟು. ಅಂದ್ರೆ ನೀವಿಬ್ರು ಭಾರಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಬೇಕು. ನೀವಿಬ್ರು ಎಷ್ಟು ಪ್ರಾರ್ಥನೆ ಮಾಡ್ತೀರೋ ನಿಮ್ಗೆ ಅಷ್ಟೇ ಶಕ್ತಿ ಜಾಸ್ತಿ ಆಯ್ತದೆ. ಜಾಸ್ತಿಯಾಗಿ ನೀವು ಮಹಾಲಕ್ಷ್ಮಿ ತರ ಬದುಕ್ತಿದ್ದೀರಿ. ಹಣ ದುಡ್ಡು ಕಾಸು ನಿಮ್ಗೆ ಯಾವುದೇ ರೀತಿ ಕೊರತೆ ಇಲ್ಲ. ಹಾಳು ಕಾಳು ಕಾರು ಬಂಗ್ಲೆ ಅದು ಇದು ನಿಮ್ಗೆ ಏನ್ ಇಷ್ಟ ಬರುತ್ತೆ ಅದನ್ನೆಲ್ಲ ನೀವು ಕೇಳ್ಕೋಬಹುದು ಪ್ರಾರ್ಥನೆಯಲ್ಲಿ. ಮತ್ತೆ ಬಾ ಅಂದ್ರೆ ಬರಬೇಕು, ಹೋಗು ಅಂದ್ರೆ ಹೋಗ್ಬೇಕು. ಯಾವಾಗ್ಲೂ ಬಾಲ ಗುಂಚಿ ತರ ನಿಮ್ಮಿಬ್ರು ಸುತ್ತಾನೆ ಸುತ್ತಬೇಕು. ಏನಂತ ಏನ್ ತಿಂತೀರಾ, ಏನ್ ಉಣ್ತೀರಾ, ಏನ್ ಬೇಕು ಏನ್ ಬೇಡ ಅಂತ ನಿಮ್ ಕಷ್ಟ ಸುಖಗಳ ಕೇಳ್ಕೊಂಡೇ ಇರಬೇಕು, ಆಯ್ತಾ? ಆ ತರ ನಾನು ಮಾಡ್ಕೊಡ್ತೀನಿ. ನೀವು ಭಾರಿ ನಂಬಬೇಕು, ನಂಬಿಕೆ ಇರಬೇಕು ನಿಮ್ಗೆ ಅಷ್ಟೇ. ಮೊದ್ಲೇ ಅತ್ತೆ ಕಾಟದಿಂದ ತುಂಬಾ ನೊಂದ್ಬಿಟ್ಟಿದ್ದೀರಾ, ನಿಮ್ಗೋಸ್ಕರನೇ ನಮ್ಮಂಥವ್ರು ಬಂದಿರೋದು.
ಸುಮ್ಮನಿರಿ, ನಮ್ಮ ಅತ್ತೆಗೆ ಪಾಠ ಕಲ್ಸೋರು ಯಾರು ಇನ್ನೂ ಹುಟ್ಟು ಬಂದಿಲ್ಲ ಕತೆ.
ತಂಗವ್ವ, ನೀ ಸ್ವಲ್ಪ ನಂಬಿಕೆ ಇಡ್ಬೇಕು. ತುಂಬಾ ನೊಂದಿದೆಯಲ್ಲ, ಹಾಗಾಗಿ ನಿಂಗೆ ನಂಬಿಕೆ ಸ್ವಲ್ಪ ಕಮ್ಮಿ. ಅಯ್ಯೋ, ನೀನು ಏನಾರೇ ಮಾಡಿ ಏನಾರೇ ಬಿಡು, ಮತ್ತೆ ನಮ್ಮ ಅತ್ತೆ ನಮ್ಮ ಹಿಂದ್ಬಿಟ್ಟೆ ಬಾಲ್ದಾಗ ಸುತ್ತದ, ನಿಜ ಸುತ್ತದ? ಸುತ್ತದೇನೋ, ಅವರೇ ಬಂದು ಸುತ್ತಾರೆ. ನೀ ಸುತ್ತಬೇಡಿ ಅಂದ್ರೆ ಬಿಡಕ್ಕಿಲ್ಲ, ಅವರೇ ಬಂದು ಸುತ್ತಾರೆ. ಈಗ ನಾವು ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಅಂದ್ರೆ, ನಾನೊಂದು ಧೂಳ್ತ ಕೊಡ್ತೀನಿ, ಅದನ್ನ ಹಣೆಗೆ ಹಚ್ಚುತ್ತೀನಿ, ಆಯ್ತಾ? ಹಣೆಗೆ ಹಚ್ಚಿದ ಮೇಲೆ ನೀವು ಪ್ರಾರ್ಥನೆ ಮಾಡ್ಕೊಂಡು ಇಬ್ರು ಕಣ್ಣು ಮುಚ್ಕೊಂಡು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ನಾನು ಯಾವಾಗ ಮಂತ್ರ ನಿಲ್ಲಿಸ್ತೀನಿ ಅಲ್ಲಿವರೆಗೂ ನೀವು ಪ್ರಾರ್ಥನೆ ಮಾಡಬೇಕು. ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು, ಮಾಡ್ತಾ ಇರಬೇಕು ಪ್ರಾರ್ಥನೆಯ. ಆಗ ಆ ಭಗವಂತನ ಹತ್ರ ಹೋಗಿ ಗಿಳಿ ಮನ್ಸು ಹೋಗಿ ನಿಮ್ಗೆ ಏನೇನು ಬೇಕು ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಬಿಟ್ಟು ಆ ಕಡೆಯಿಂದ ನಿಮ್ಗೆ ಸಿರಿ ಸಂಪತ್ತ ಇಸ್ಕೊಬಂದು ಕೊಡ್ತದೆ. ಆಗ ಮನಸ್ಸಲ್ಲಿ ಕೊಟ್ಟ ತಕ್ಷಣ ಕಂಡ್ಬಿಡಿ, ಆವಾಗ ಎಲ್ಲ ರೆಡಿಯಾಗಿ ನಿಂತಿರುತ್ತೆ ಇಲ್ಲಿ ಮುಂದೆ. ಇನ್ನು ಮುಂದಕ್ಕೆ ನಿಮ್ಮ ಗಂಡನ ಕಡೆಯಿಂದ, ನಿಮ್ಮ ಅತ್ತೆ ಕಡೆಯಿಂದ, ಎಲ್ಲ ಕಡೆಯಿಂದ ನಿಮ್ಗೆ ಒಳ್ಳೇದಾಯ್ತದೆ. ಆವಾಗ ನನಗೆ ಏನು ಕೊಡ್ತೀರಾ ಹೇಳಿ. ಗಂಡಿರೋ ಗಂಟೆಗೆ ಮರ್ತೇ ಬಿಟ್ಟೆ. ಅಯ್ಯ, ನೀನು ಏನಾರ ಮಾಡು, ನಮ್ಮ ಗಂಡಿರು ಸಂಜೆ ಗಂಟೆಗೆ ಏಕ ಬರ್ತಾರೆ. ಒಂದು ಎಷ್ಟಿಗೆ ಒಂದು ಹೂ ಕೊನ್ನಿ, ಒಂದು ಸೀರೆ ಕೊನ್ನಿ, ಒಂದು ಬಳೆ ಕೊನ್ನಿ ಅನ್ನೋಕಿಲ್ಲ. ಎಲ್ಲ ದುಡ್ಡನವ್ರ ಅವ್ನ ಕೈ ಕೊಟ್ಕೋತಾರೆ. ಆ ದುಡ್ಡನಾರ ನಮ್ಗೆ ಬರಂಗ್ ಮಾಡಿ ನೋಡು. ಮಗು, ನಿನಗೆ ಬುದ್ಧಿ ಕಮ್ಮಿ. ನಾನು ಹೇಳ್ತಾ ಇರೋದು ಅದನ್ನೇ. ಚಿನ್ನ ಒಡವೆ ಬರುತ್ತೆ ಅಂದ್ರೆ ನಾನು ಗಿಳಿರಾಮ ಅಲ್ಲಿಂದ ಇಸ್ಕೊಬಂದು ನಿಮ್ಗೆ ಕೊಡಲ್ಲ. ಯಾವುದೋ ಮುಖಾಂತರದಿಂದ ನಿಮ್ಗೆ ದುಡ್ಡು ಸೇರುತ್ತೆ ನಿಮ್ಮಿಬ್ಬರಿಗೂ. ಹಂಗೋ ಸೇರಿದ್ರು ಸಾಕು. ಯಾರ ಕಡೆಯಿಂದ ನಮ್ಗೇನು, ನಮ್ಮ ಅಪ್ಪನ್ ಕೊಟ್ರೇನು, ನಮ್ಮ ಅತ್ತನ್ ಕೊಟ್ರೇನು, ದುಡ್ಡು ಬಂದ್ರು ಸರಿ, ಪಕ್ಕ ಬರುತ್ತೆ ತಾನೇ? ಪಕ್ಕ ಪಕ್ಕ ಬರುತ್ತೆ. ನಿಮ್ಗೆ ಸಮಾಧಾನ ಆದ್ರೆ ನೀವು ಏನ್ ಕೊಡ್ತೀರಾ? ಸಮಾಧಾನ ಆಗ್ಬಿಟ್ರೆ ನಿಮ್ಗೆ ಏನ್ ಬೇಕು ಕೊಟ್ಟೆ ಬಿಡ್ತೀನಿ. ಏನ್ ಕೇಳಿದ್ರು ಕೊಡ್ತೀನಿ, ಬಿಡಕ್ಕಿಲ್ಲ ನಾನು. ನಮ್ಗೆ ಒಳ್ಳೇದ್ ಮಾಡಿರೋರ್ಗೆ ನಾ ಸುಮ್ಮನೆ ಆಗ್ಬಿಟ್ಟನ? ಸುಮ್ಮನಿರು, ಫಸ್ಟ್ ಒಳ್ಳೇದಾಗ್ಲಿ. ತಂಗಿ ಅವನ್ಗೆ ನಂಬಿಕೆ ಇಲ್ಲ, ಚಿಕ್ಕ ತಂಗ ಅವನ್ಗೆ ಭಾರಿ ನಂಬಿಕೆ. ಚಿಕ್ಕ ತಂಗ ಅವನ್ಗೆ ನಂಬಿಕೆ ಜಾಸ್ತಿ, ದೊಡ್ಡ ತಂಗ ಅವನ್ಗೆ ನಂಬಿಕೆ ಇಲ್ಲ. ಇನ್ನು ಬೇಕಾದ್ರೆ ಚಿಕ್ಕ ತಂಗ ಅವನ್ಗೆ ಬೇಕಾದ್ರೆ ಒಳ್ಳೇದಾಗ್ಲಿ ಬಿಡಿ. ಏನೋ ದೊಡ್ಡ ತಂಗವ ಯಾಕೋ ಅನುಮಾನ ಪಡ್ತಾರೆ. ದೇವ್ರ ಹತ್ರ ಹೋಗ್ಬೇಕು ಅಂದ್ರೆ ಅನುಮಾನ ಪಡಂಗಿಲ್ಲ. ಒಂದ್ ಮನಸ್ಸು ಒಂದ್ ದುಡ ಇರ್ಬೇಕು. ಮಾಡಕ್ಕಾಗದು ಚಿಕ್ಕ ತಂಗವನ್ಗೆ ಎಲ್ಲ ಒಳ್ಳೇದಾಗ್ಬೇಕು ಅನ್ನೋದ್ರೆ ಯಾರೇನು ತಪ್ಪಿಸಕ್ಕಾಗಲ್ಲ. ಅವ್ರಿಗೆ ಮಾಡಿ. ಅಯ್ಯೋ, ನನ್ಗೆ ಏನೋ ಒಳ್ಳೇದಾಗ್ಬಿಟ್ರು ಸಾಕು. ನಿಮ್ಗೆ ಒಂದ್ ಗ್ರಾಮ್ ಚಿನ್ನ ಮಾಡಿಸ್ಕೊಟ್ಬಿಡ್ತೀನಿ. ಅಯ್ಯೋ ತಂಗವ, ಬರೀ ಇಷ್ಟೇ? ಹಾ, ಇನ್ನೇನಾದ್ರು ನೋಡು. ಮೊದ್ಲು ಆಗ್ಲಿ ತಾಳಿ, ಆಮೇಲೆ ನೋಡಕತ್ತದೆ. ತಂಗವ್ವ ಕೊಡ್ಲಿ ಕೊಡದೆ ಹೋಗ್ಲಿ, ತಂಗವ್ವ ಇನ್ನೊಂದ್ಸಲ ಬಂದಾಗ ದೊಡ್ಡ ಮನ್ಸಿಯಾಗಿ ಹಾಳು ಕಾಳನ್ನೆಲ್ಲ ಕಟ್ಕೊಂಡಿದ್ರೆ ಅಷ್ಟೇ ಸಾಕು. ಚೇರ್ ಮೇಲೆ ಕೂತಿದಾಗ ನನ್ನ ಈ ಬಡಪಾಯಿ ಹೋಯ್ತಾ ಇದ್ರೆ ಕರೆದು ಬಿಟ್ರೆ ಒಂಚೂರು ಊಟಕ್ಕೆ ಹಾಕ್ಬಿಟ್ರೆ ಸಾಕು, ನಂಗೆ ಇನ್ನೇನು ಬೇಡ. ಊಟ ಹಾಕೋದೇನು ಕೋಳಿನೇ ಕೂತ್ಬಿಡ್ತೀನಿ, ಕೋಳಿನೇ. ಇಲ್ಲ, ಬೇಗ ಪ್ರಾರ್ಥನೆ ಮಾಡ್ಕೊಳ್ಳಿ ಕಣ್ಣ ಇಬ್ರುವೆ. ಪ್ರಾರ್ಥನೆ ಮಾಡಿ ಮಾಡಿ. ನಾವು ಹೇಳು, ಏನ್ ಪ್ರಾರ್ಥನೆ ಮಾಡ್ಬೇಕು ಹೇಳಿದ್ರು ತಾನೇ ನಾವು ಮಾತಾಡೋದು. ನಿಮ್ಗೇನ್ ಇಷ್ಟ ಬರ್ತದೆ ಎಲ್ಲಾನು ಕೇಳ್ಬೋದು. ನಿಮ್ಗೇನು ಕೇಳಂಗಿಲ್ಲ ನಂಗಿಲ್ಲ. ನಿಮ್ಗೇನ್ ಇಷ್ಟ ಬರ್ತದೆ, ಮನೆ ಕೇಳಿರೋ, ಕಾರ್ ಕೇಳಿರೋ, ಬಂಗ್ಲೆ ಕೇಳಿರೋ, ಚಿನ್ನ ಕೇಳಿರೋ, ಒಡವೆ ಕೇಳಿರೋ, ಮಕ್ಳು ಮರಿಗಳು ಕೇಳಿರೋ, ಇಲ್ಲ ನಿಮ್ಮ ಅತ್ತೆ ಹೋಗ್ಬೇಕು ಅಂತ ಕೇಳಿರೋ, ಇಲ್ಲ ನಿಮ್ಮ ಅತ್ತೆ ಹಂಗೆ ಇರ್ಬೇಕು ಅಂತ ಕೇಳಿರೋ, ಇಲ್ಲ ನಿಮ್ಮ ಅತ್ತೆ ಕಾಲು ಮುರಿದೋಗ್ಬೇಕು ಅಂತ ಕೇಳಿರೋ, ಇಲ್ಲ ಚೆನ್ನಾಗಿರ್ಬೇಕು ಅಂತ ಕೇಳಿರೋ, ನಿಮ್ಗೆ ಇಷ್ಟ ಬಂದು ಕೇಳ್ಕೊಳ್ಳಿ. ನಮಃ ಅಂತ ಸೇರ್ಸ್ಕೊಬಿಡಿ ಅಷ್ಟೇ. ನಮ್ಮತ್ತೆ ನಮಃ, ನಮ್ಮತ್ತೆ ನಮಃ, ನಮ್ಮತ್ತೆ ನಮ್ಮ ಹಿಂದ್ಗಡೆ ಸುತ್ತಬೇಕು ನಮಃ, ನಾನು ಏನ್ ಕೆಲಸ ಹೇಳಿದ್ರು ಮಾಡ್ಬೇಕು ನಮಃ, ನಮ್ಮತ್ತೆ ಕಾಲು ಮುರಿದೋಗ್ಲಿ ನಮಃ, ನಮ್ಮತ್ತೆ ಕಾಲು ಮುರಿದೋಗ್ಲಿ ನಮಃ, ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಲಿ ನಮಃ, ಚಿನ್ನ ಬರ್ಲಿ ನಮಃ, ಚಿನ್ನ ಬರ್ಲಿ ನಮಃ, ಕಾರು ಓಡ್ಸೋದ್ ಕಲ್ತ್ಕೋಬೇಕು ನಮಃ, ಕಾರು ಓಡ್ಸೋದ್ ಕಲ್ತ್ಕೋಬೇಕು ನಮಃ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹೇಳಿ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಧನ್ಯವಾದಗಳು.